ಎಲ್ರಿಗೂ ನಮಸ್ಕಾರ. ಉತ್ತರ ಕನ್ನಡಕ್ಕಲ್ಲ ಅಂಜಲಿ ತಾಯಿ ನುಡಿಸಿರಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮನುವೈದ್ಯ. ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಖಾನಾಪುರದ ಮಾಜಿ ಶಾಸಕಿ, ಹಾಗೆ ಪ್ರಸ್ತುತ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ. ಇದೀಗ ಅಂಜಲಿ ನಿಂಬಾಳ್ಕರ್ ಅವರು ಸಿಕ್ಕಾಪಟ್ಟೆ ಅಬ್ಬರದ ಭಾಷಣಗಳನ್ನು ಮಾಡ್ತಾ ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಪ್ರಚಾರ ಭಾಷಣವನ್ನು ಮಾಡ್ತಾ ಇದ್ದಾರೆ. ಯಾವ ಥರ ಒಂದು ಪ್ರಚಾರ ಭಾಷಣ ಅಂದರೆ, ಅವ್ರು ಹೇಳ್ತಾ ಇರುವಂಥ ಒಂದು ಕಥೆಗಳು ಯಾವ ಥರ ಇದೆ ಅಂದರೆ, ನಾನು ಖಾನಾಪುರದ ಒಂದು ಶಾಸಕಿಯಾಗಿದ್ದಂಥ ಒಂದು ಸಂದರ್ಭದಲ್ಲಿ ಸಾಕಷ್ಟು ಅಭಿವೃದ್ಧಿಗಳನ್ನು ಮಾಡಿದ್ದೇನೆ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದ್ದೇನೆ. ಆದರೆ ಈ ಒಂದು ಅವರ ಒಂದು ಹೇಳಿಕೆಯ ಕುರಿತಾಗಿ ಖಾನಾಪುರ ಕ್ಷೇತ್ರದ ಮಾಜಿ ಶಾಸಕರಾಗಿರುವಂಥ ಅರವಿಂದ್ ಪಾಟೀಲ್ ಅವರು ಒಂದು ಮಾತನ್ನು ಹೇಳಿದ್ದಾರೆ. ಮೊನ್ನೆ ಮೊನ್ನೆ ಅವರೊಂದು ಮಾತಂದರು ಅರವಿಂದ್ ಪಾಟೀಲ್ ಅವರು. ಏನಂದರು ಅಂದರೆ, ಏನು ಒಂದು ಅಂಜಲಿ ನಿಂಬಾಳ್ಕರ್ ಅವರು ಹೇಳ್ತಾ ಇದ್ದಾರಲ್ಲ, ಖಾನಾಪುರದಲ್ಲಿ ನಾನು ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೇನೆ, ಒಂದೇ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೇನೆ ಅಂತ ಹೇಳಿ ಹೇಳ್ತಾ ಇದ್ದಾರಲ್ಲ, ಅದೆಲ್ಲ ಕಟ್ಟುಕತೆ, ಅದೆಲ್ಲ ಸುಳ್ಳು. ಅವ್ರು ಯಾವ ಅಭಿವೃದ್ಧಿನೂ ಖಾನಾಪುರದಲ್ಲಿ ಮಾಡಿಲ್ಲ. ಇನ್ನು ಅವ್ರು ಹೇಳ್ತಾ ಇದ್ದಾರೆ, ತಾನು ಹಾಸ್ಪಿಟಲನ್ನು, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ನಿರ್ಮಾಣ ಮಾಡಿದ್ದೀನಿ ಅಂತ ಹೇಳ್ತಾ ಇರುವಂಥ ಹಾಸ್ಪಿಟಲು ಬೇರೆ ಯಾವುದೂ ಅಲ್ಲ. ಬಿ ಜೆ ಪಿ ಸರ್ಕಾರ ಆವಾಗ ಇದ್ದಾಗ, ಬೊಮ್ಮಾಯಿ ಸರ್ಕಾರ ಇತ್ತಲ್ಲ, ಆ ಬೊಮ್ಮಾಯಿ ಸರ್ಕಾರ ಇದ್ದಾಗ ಮಂಜೂರಾಗಿರುವಂಥ ಪ್ರತಿಯೊಂದು ತಾಲೂಕಿಗೂ ಮಂಜೂರು ಮಾಡಿರುವಂಥ ಒಂದು ಹೆರಿಗೆ ಆಸ್ಪತ್ರೆ, ತಾಯಿ ಮಗು ಆಸ್ಪತ್ರೆ, ಆ ಆಸ್ಪತ್ರೆಯನ್ನು ತಾನೇ ಕಟ್ಟಿಸಿದ್ದು, ತಾನೇ ಮಾಡಿದ್ದು ಅನ್ನುವಂಥ ಒಂದು ರೀತಿಯಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಉತ್ತರ ಕನ್ನಡದ ಜಿಲ್ಲೆಯ ಜನರಿಗೆ ಎಲ್ಲೋ ದೂರದಲ್ಲಿರುವಂತಹ ಒಂದು ಖಾನಾಪುರದ ಒಂದು ಕತೆ ಏನು ಗೊತ್ತಿರುತ್ತೆ, ತಾನು ಅಲ್ಲಿ ಹೇಳಿ ಅವರನ್ನು ನಂಬಿಸಿ ಆ ಒಂದು ಉದ್ದೇಶದಿಂದ ಮತ ಕೇಳುವಂಥ ಒಂದು ಉದ್ದೇಶ ಏನು ಒಂದು ಅಂಜಲಿ ನಿಂಬಾಳ್ಕರ್ ಅವರಿಗೆ ಇದೆ ಅನ್ನುವಂಥದ್ದನ್ನು ಅವರು ಅರವಿಂದ್ ಪಾಟೀಲ್ ಅವರು ಅವತ್ತು ಹೇಳಿದ್ರು. ಸ್ವಲ್ಪ ವಿಚಾರ ಮಾಡಿ, ನಾವು ವಿಚಾರ ಮಾಡೋಣ. ಅವ್ರು ಹೇಳಿದ್ರಲ್ಲ, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲಿಗೋಸ್ಕರ ಈಗ ಸಾಕಷ್ಟು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮತ್ತು ಇದು ತುಂಬ ಒಂದು ಆಂದೋಲನಗಳು ನಡೆದವು, ಪಾದಯಾತ್ರೆಗಳು ನಡೆದವು, ಅದಕ್ಕೋಸ್ಕರ ಹೋರಾಟಗಳು ನಡೆದವು, ಅದಕ್ಕೋಸ್ಕರ ತುಂಬ ಇದು ನಡೀತಾ ಇದೆ, ನಡೆದಿದೆ, ನಡೀತಾನೂ ಇದೆ. ಸೊ ಇಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳನ್ನು ನಿರ್ಮಾಣ ಮಾಡಿಬಿಟ್ಟಿದ್ದೀನಿ ನಾನು. ಮುಂದೆ ಮತ್ತೊಂದು ಎರಡು ಮೂರು ಹಾಸ್ಪಿಟಲ್ಗಳನ್ನು ನಾನು ಸಂಸದೆಯಾಗಿ ಬಂದೆ ಅಂತ ಆದರೆ ಏನು ಮಾಡ್ತೀನಿ, ಮತ್ತಷ್ಟು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳನ್ನು ನಿರ್ಮಾಣ ಮಾಡಿಕೊಡ್ತೀನಿ ಅಂತ ಹೇಳಿ ಭಾಷಣ ಮಾಡ್ತಾ ಇದ್ದಾರೆ. ಭಾಷಣ ಎಲ್ಲರೂ ಮಾಡ್ತಾರೆ, ಭಾಷಣ ಮಾಡೋದಕ್ಕೇನು, ಭಾಷಣವನ್ನು ಎಲ್ಲರೂ ಮಾಡ್ಬೋದು. ಆದರೆ ನಿಜವಾಗಲ್ಲಿ ಏನು ಮಾಡಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ? ಅವ್ರು ಶಾಸಕಿಯಾಗಿದ್ದಾಗ ಏನು ಮಾಡಿದರು? ಇದನ್ನೇ ಅರವಿಂದ್ ಪಾಟೀಲ್ ಅವರು ಪ್ರಶ್ನೆ ಮಾಡಿರುವಂಥದ್ದು ಸುಳ್ಳು. ಈ ಕುರಿತಾಗಿ ಅವರು ಏನು ಹೇಳಿದಾರಲ್ಲ, ಅವರು ಹೇಳಿದ್ದನ್ನು ಸುಳ್ಳು ಅಂತ ಪ್ರೂವ್ ಮಾಡೋದಕ್ಕೆ ಅದರ ಕುರಿತಾಗಿ ಅವರು ಬಹಿರಂಗ ವೇದಿಕೆಯಲ್ಲಿ ನನ್ನ ಚರ್ಚೆ ಕರೆದ್ರು ಬ ನಾನು ಬರೋದಕ್ಕೆ ಸಿದ್ಧ ಇದ್ದೇನೆ ಅಂತ ಹೇಳಿ ಕಡಾಖಂಡಿತವಾಗಿ ಹೇಳಿದ್ದಾರೆ ಅವರು. ಸೊ ಇಲ್ಲಿ ನಾವು ಆವಾಗ ವಿಚಾರ ಮಾಡಬೇಕು, ಜನ ವಿಚಾರ ಮಾಡಬೇಕು, ಅವ್ರು ಎಷ್ಟರ ಮಟ್ಟಿಗೆ ಯಾವುದನ್ನು ಸರಿಯಾಗಿ ಹೇಳಿದ್ದಾರೆ, ಅಥವಾ ಯಾರೋ ಹೇಳ್ಕೊಟ್ಟಿದ್ದನ್ನು ನೀನು ಹೀಗೆ ಹೇಳಬೇಕು ಅಂತ ಹೇಳಿ ಕಾಂಗ್ರೆಸ್ ಅವರು ಹೇಳ್ಕೊಟ್ಟಿದ್ದನ್ನು ಹೇಳಿದಾರ ಅನ್ನುವಂಥದ್ದು.
ಸುಮ್ಮನೆ ಏನೋ ಹೇಳ್ಬಿಟ್ರೆ ಜನ ಕೇಳಿಬಿಡ್ತಾರೆ, ಜನ ನಂಬಿಬಿಡ್ತಾರೆ ಅನ್ನುವಂತಹದ್ದು ಅವರ ತಪ್ಪು ತಿಳುವಳಿಕೆ ಇರ್ಬೋದು. ಯಾಕೆಂದರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಜನ ವಿಚಾರ ಮಾಡದೆ ಯಾರಿಗೂ ವೋಟ್ ಹಾಕುವಂಥವ್ರಲ್ಲ. ಏನೋ ಒಂದು ಯಾರೋ ಒಂದು ಕಟ್ಟಕತೆಯನ್ನು ಹೇಳಿದ್ರು ಅಂದ ತಕ್ಷಣ ಹೋಗಿ ಅವ್ರು ಹೇಳಿದ ತಕ್ಷಣ ಹೌದಪ್ಪ ನಿಂಬಾಳ್ಕರ್ ಅವ್ರು ಹೇಳಿದ್ದಾರೆ, ಅಂಜಲಿ ಮೇಡಮ್ ಹೇಳಿದ್ದಾರೆ, ನಾವು ಅಂಜಲಿ ಮೇಡಮಿಗೆ ವೋಟ್ ಹಾಕ್ಬಿಡೋಣ, ನಮಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಂದು ಬಿಡುತ್ತೆ ಅಂತ ಹೇಳಿ ನಂಬಿ ವೋಟ್ ಹಾಕೋದಿಕ್ಕೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಜನ ಕುರಿಗಳಲ್ಲ. ನೋಡಿ, ನಿಮ್ಮ ಒಂದು ಇದನ್ನು ಹೇಳ್ತಾ ಹೋಗ್ತೀನಿ. ನಿಮ್ಮ ಏನು ಒಂದು ಅಂಜಲಿ ನಿಂಬಾಳ್ಕರ್ ಅವರ ಒಂದು ಏನೇನು ಮಾಡಿದ್ದಾರೆ ಖಾನಾಪುರ ಕ್ಷೇತ್ರದಲ್ಲಿ, ಅವರು ಏನೇನು ಇದಾಗಿದೆ ಅನ್ನೋದನ್ನು ಮತ್ತೆ ಅವರು ನೋಡೋಣ ಬನ್ನಿ. ನೋಡಿ, ಅಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತ ಅಂದ್ರಲ್ಲ, ಆ ತಾಯಿ ಮಗು ಆಸ್ಪತ್ರೆ ಅಲ್ಲಿ ಖಾನಾಪುರ ಕ್ಷೇ ತಾಲೂಕು ಕೇಂದ್ರದಲ್ಲಿದೆ. ಆ ಹಿಂದೆ ಈ ಹಿಂದೆ ಬೊಮ್ಮಾಯಿ ಸರ್ಕಾರ ಇದ್ದಾಗ ಆವಾಗ ಹೆರಿಗೆಗೆ ಒಂದು ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶಕ್ಕಾಗಿ ಹಾಗೂ ಮಗುವಿನ ಪಾಲನೆಗೆ ಒಂದು ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶಕ್ಕಾಗಿ ಏನು ಮಾಡಿದ್ರು ಸರ್ಕಾರ, ಏನು ಮಾಡ್ತು ಆವಾಗ ಪ್ರತಿ ಒಂದು ತಾಲೂಕು ಕೇಂದ್ರಗಳಲ್ಲಿ ಒಂದೊಂದು ತಾಯಿ ಮಗು ಅನ್ನುವಂಥ ಒಂದು ಆಸ್ಪತ್ರೆ ಇರಲಿ, ಅಲ್ಲಿ ಎಲ್ಲ ಸೌಲಭ್ಯಗಳಿರಬೇಕು ಅಂತ ಹೇಳಿ ಒಂದು ಯೋಜನೆಯನ್ನು ಹೊರಡಿಸ್ತು. ಅದಕ್ಕಾಗಿ ಸಂಬಂಧಪಟ್ಟಂಥ ಅನುದಾನವನ್ನು ಬಿಡುಗಡೆ ಮಾಡ್ತು. ಸರಿ, ಅಲ್ಲಿ ಏನಾಯಿತು ಅಂದರೆ ಅದು ಕೆಲವು ತಾಲೂಕುಗಳಲ್ಲಿ ಆಗಿದೆ, ಕೆಲವು ತಾಲೂಕುಗಳಲ್ಲಿ ಇನ್ನೂ ಉದ್ಘಾಟನೆ ಆಗುವಂಥದ್ದು ಬಾಕಿ ಇದೆ, ಇರಲಿ ಬಿಡಿ. ಸೊ ಅದೇ ರೀತಿಯಾದಂಥ ಒಂದು ತಾ ಆಸ್ ಹಾಸ್ಪಿಟಲ್ ಏನಾಗಿದೆ ಖಾನಾಪುರದಲ್ಲೂ ಆಗಿದೆ, ಆದರೆ ಅದು ಇವತ್ತಿನವರೆಗೂ ಉದ್ಘಾಟನೆ ಆಗಿಲ್ಲ. ಹದಿನೈದು ಕೋಟಿ ವೆಚ್ಚದಲ್ಲಾಗಿರುವಂಥ ಒಂದು ಹಾಸ್ಪಿಟಲ್ ಅದು. ಅರವತ್ತು ಬೆಡ್ಗಳಿವೆ ಆ ಹಾಸ್ಪಿಟಲಲ್ಲಿ, ಇವತ್ತಿಗೂ ಉದ್ಘಾಟನೆ ಆಗಿಲ್ಲ. ಉದ್ಘಾಟನೆ ಆಗೋದಕ್ಕೆ ಏನು ಕಾರಣ ಅಂದರೆ ಅಲ್ಲಿ ಇನ್ನೂ ಅದಕ್ಕೆ ಬೇಕಾಗಿರುವಂತಹ ಒಂದು ಎಕ್ವಿಪ್ಮೆಂಟ್ಸ್ ಇನ್ನೂ ಬಂದಿಲ್ಲ, ಉಪಕರಣಗಳು ಬಂದಿಲ್ಲ, ಮತ್ತು ಅಗತ್ಯ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಅಗತ್ಯ ವೈದ್ಯಕೀಯ ಸೌಲಭ್ಯ ಮತ್ತು ಅಗತ್ಯ ವೈದ್ಯರು ಅಲ್ಲಿ ಡಾಕ್ಟರ್ಸು ಇನ್ನೂ ಅವೈಲೇಬಲ್ ಇಲ್ಲ. ಸೊ ಅವೆಲ್ಲ ಆದಮೇಲೆ ನಾವು ಉದ್ಘಾಟನೆ ಮಾಡ್ತೀವಿ ಅಂತ ಹೇಳಿ ಅವರು ಹೇಳಿದ್ದಾರೆ, ಅದಕ್ಕಾಗಿ ಉದ್ಘಾಟನೆ ಆಗಿಲ್ಲ ಅಂತ. ಆದರೆ ಅವರು ಹೇಳಿರುವಂಥ ಮಾತದು. ಆದರೆ ಅಲ್ಲಿ ಅರವಿಂದ್ ಪಾಟೀಲ್ ಅವರು ಹೇಳ್ತಾರೆ ಏನಂದರೆ, ಇದು ಒಂದು ವೇಳೆ ಆಗಿಲ್ಲ ಅಂದಮೇಲೆ, ಹಾಸ್ಪಿಟಲನ್ನು ಮಾಡಿದ್ದಾರೆ ಅಂದಮೇಲೆ ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಪೀಠೋಪಕರಣಗಳಿರ್ಬೋದು, ಅಲ್ಲಿ ಏನು ಮೆಡಿಸಿನ್ಸ್ ಬೇಕು, ಏನು ಎಕ್ವಿಪ್ಮೆಂಟ್ಸ್ ಬೇಕು, ಅವನ್ನೆಲ್ಲ ಹಾಸ್ಪಿಟಲ್ ಒಂದು ತಯಾರು ಮಾಡಬೇಕಾದ್ರೆ ಅಥವಾ ತಯಾರಾಗ್ತಾ ಇದೆ ಅನ್ಬೇಕಾದ್ರೆ ಅದನ್ನು ತಂದಿಟ್ಕೊಳ್ಳುವಂಥದ್ದು, ತರಿಸುವಂಥದ್ದು ಯಾರು ಮಾಡಿಸ್ತಾ ಇದ್ದಾರಲ್ಲ ಅದು ಅವ್ರ ಕರ್ತವ್ಯನೇ ಇರುತ್ತಲ್ವ. ಸರ್ಕಾರ ಅದಕ್ಕೇನು ಅಂತ ಇದು ಮಾಡೇ ಮಾಡುತ್ತೆ. ಅದಕ್ಕಾಗಿ ಅರವಿಂದ್ ಪಾಟೀಲ್ ಅವರು ಹೇಳ್ತಾರೆ, ಇದೆಲ್ಲ ಸುಮ್ಮನೆ ಹೇಳ್ತಾ ಇರುವಂಥದ್ದು. ಅಲ್ಲಿ ಈಗ ಹಾಲಿ ಒಂದು ಶಾಸಕರು ಯಾರಿದ್ದಾರೆ ಖಾನಾಪುರ ಕ್ಷೇತ್ರದಲ್ಲಿ? ಬಿ ಜೆ ಪಿಯ ಒಂದು ಶಾಸಕ ಇದ್ದಾರೆ, ವಿಠಲ್ ಹಲ್ಗೇಕರ್ ಅಂತ, ಈಗ ಖಾನಾಪುರದ ಹಾಲಿ ಶಾಸಕರು. ಸೊ ಈಗೇನಾದರೂ ಉದ್ಘಾಟನೆ ಮಾಡಿದ್ರೆ ಏನಾಗತ್ತೆ, ಆ ಕ್ರೆಡಿಟ್ ಎಲ್ಲ ಬಿ ಜೆ ಪಿಗೆ ಹೋಗುತ್ತೆ, ಬಿ ಜೆ ಪಿ ಒಂದು ಪಕ್ಷಕ್ಕೆ ಹೋಗುತ್ತೆ. ಮತ್ತು ಅದರಲ್ಲೂ ಅಲ್ಲಿ ವಿಠಲ್ ಹಲಗೇಕರ್ ಅವರಿದ್ದಾರೆ, ಅವರ ಒಂದು ಅವರು ಶಾಸಕರಿದ್ದಾಗ ಇಂಥ ಒಂದು ಹಾಸ್ಪಿಟಲು ಉದ್ಘಾಟನೆ ಆಯಿತು ಅನ್ನುವಂಥ ಒಂದು ಮಾತು ಬರುತ್ತೆ ಅನ್ನುವಂಥ ಕಾರಣಕ್ಕಾಗಿ ನಿಂಬಾಳ್ಕರ್ ಅವರು ಏನು ಮಾಡ್ತಾ ಇದ್ದಾರೆ, ಅಲ್ಲಿ ಉದ್ಘಾಟನೆ ಆಗೋದಕ್ಕೆ ಬಿಡ್ತಾ ಇಲ್ಲ ಅಥವಾ ಅದು ಉದ್ಘಾಟನೆ ಆಗೋದನ್ನು ಒಂದು ತಡೀತಾ ಇದ್ದಾರೆ ಅನ್ನುವಂಥ ಒಂದು ಆರೋಪವನ್ನು ಅವ್ರು ಮಾಡಿದ್ದಾರೆ.
ಆ ಥರ ಇದೆ, ಅಲ್ಲಿ ರಾಜಕೀಯ ನಡೀತಾ ಇದೆ, ಅದಾಗಬಾರ್ದು ಅನ್ನುವಂಥದ್ದು. ಸೊ ಇಷ್ಟೇ ಅಲ್ಲ ನೋಡಿ, ಅದನ್ನೇ ಆ ಹಾಸ್ಪಿಟಲನ್ನೇ, ಇದೇ ತಾಯಿ ಮಗು ಆಸ್ಪತ್ರೆ ನಾನು ಈಗ ಹೇಳಿದ್ನಲ್ಲ, ಇದೇ ಆಸ್ಪತ್ರೆದು ಏನು ಮಾಡಿದ್ದಾರೆ ಅಂದರೆ ಅವರು ತಾವೇ ನಿರ್ಮಾಣ ಮಾಡಿದ್ದು ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತ ಹೇಳಿಕೊಂಡು ಅದನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡು ಇದು ಅದರ ಜೊತೆಗೆ ಒಂದು ಫೋಟೋಗಳನ್ನು ತಗೊಂಡು ಅದನ್ನೆಲ್ಲ ವೈರಲ್ ಮಾಡಿದ್ದಾರೆ. ಬಟ್ ಇದನ್ನೆಲ್ಲ ಸುಳ್ಳು, ನಂಬಬೇಡಿ ನೀವು, ಅದನ್ನು ನಂಬಿ ಓಟ್ ಹಾಕಬೇಡಿ, ಸತ್ಯಾಸತ್ಯತೆಯನ್ನು ಪರೀಕ್ಷೆ ಮಾಡಿ ನೀವು ಅಂತ ಅವರು ಪಾಟೀಲ್ ಅರವಿಂದ್ ಪಾಟೀಲ್ ಅವರು ಹೇಳ್ತಾ ಇರುವಂಥದ್ದು. ಹೌದಲ್ವಾ? ವಿಚಾರ ಮಾಡಿ ನೀವು. ತಾಯಿ ಮಗು ಆಸ್ಪತ್ರೆಯನ್ನು ಸರ್ಕಾರ ಅನುದಾನ ಮಾಡಿ, ಬಿ ಜೆ ಪಿ ಸರ್ಕಾರ ಇದ್ದಾಗ ಅನುದಾನ ಮಾಡಿ ನಿರ್ಮಾಣ ಮಾಡಿರುವಂಥ ಹಾಸ್ಪಿಟಲ್ಗಳವಲ್ಲ. ಮತ್ತು ಇನ್ನೊಂದು ಹೇಳೋ ಹೇಳಬೇಕು ಅಂದರೆ ಅದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಲ್ಲ, ಹೆರಿಗೆ ಆಸ್ಪತ್ರೆ ಅದು. ಅದು ಹೇಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗುತ್ತೆ? ಹೆರಿಗೆಗಂತಲೇ ಪರ್ಟಿಕ್ಯುಲರ್ ಆಗಿ ಮಾಡಿರುವಂಥ ಒಂದು ಆಸ್ಪತ್ರೆ ಅದು. ಇದನ್ನೇ ತನ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಮಾಡಿದ್ದೀನಿ ನಾನು, ಮುಂದೆ ಉತ್ತರ ಕನ್ನಡ ಒಂದು ಕ್ಷೇತ್ರದಾದ್ಯಂತ, ಉತ್ತರ ಕನ್ನಡ ಕ್ಷೇತ್ರದಲ್ಲಿ ನಾವು ಜನರಿಗೆ ಬೇಕಾದಂಥ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ನಿರ್ಮಾಣ ಮಾಡಿಕೊಡ್ತೀವಿ ಅಂತ ಹೇಳಿ ಅವರು ದೊಡ್ಡದಾಗಿ ಭಾಷಣವನ್ನು ಬಿಟ್ಟುವಂತ ಹೋಗ್ತಾ ಇದ್ದಾರೆ. ಅಲ್ಲ, ಕಿವಿ ಮೇಲೆ ಹೂ ಇಡ್ತಾರೋ ಏನೋ ಗೊತ್ತಿಲ್ಲ, ಹೇಳಿದ್ದನ್ನೆಲ್ಲ ಜನ ನಂಬಿಬಿಡ್ತಾರೆ, ನಂಬೋ ಕಾಲ ಹೋಯಿತು ನಿಂಬಾಳ್ಕರ್ ಅವರೇ. ಯಾಕೆಂದರೆ ನೀವು ಏನೇ ಹೇಳಿದ್ರೂ ಜನ ನಂಬಿ ಓಟ್ ಹಾಕ್ಬಿಡ್ತಾರೆ ಅನ್ನುವಂಥದ್ದನ್ನು ಒಂದು ತಲೆಯಿಂದ ತೆಗೆದುಬಿಡಿ. ಯಾಕೆಂದರೆ ಜನರಲ್ಲೂ ವಿವೇಚನಾ ಶಕ್ತಿ ಇದೆ. ಅದರಲ್ಲೂ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಜನರು ಮಾತು ಕಡಿಮೆ ಆಡ್ಬೋದು, ಏನು ಹೇಳದೇ ಇರ್ಬೋದು, ಆದರೆ ಬುದ್ಧಿವಂತರು. ಆ ಒಂದು ನೆನಪಲ್ಲಿ ಇಟ್ಟುಕೊಂಡು ನೀವು ಮಾತಾಡಿದ್ರೆ ಇನ್ನೂ ಒಳ್ಳೆಯದು, ಸೂಕ್ತ ಅನ್ನುವಂಥದ್ದು ನಮ್ಮ ಒಂದು ಅಭಿಪ್ರಾಯ. ನೋಡಿ, ಇನ್ನೊಂದು ಇಲ್ಲಿ ನಾವು ಗಮನಿಸಬೇಕು, ಈ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂದ್ಕೂಡಲೇ ನೆನಪಾಯಿತು. ಏನು ಅಂದರೆ, ಈ ಮೊದಲು ಬಿ ಜೆ ಪಿ ಸರ್ಕಾರ ಇದ್ದಾಗ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಮಾಡಬೇಕು, ಎಲ್ಲಿ ಕುಮಟಾ ಹೊನ್ನಾವರ ಒಂದು ಘಟ್ಟದ ಕೆಳಗೆ ಆ ಒಂದು ಸಂದ ಇದರಲ್ಲಿ ಮಾಡಿದ್ರೆ ಏನಾಗುತ್ತೆ, ಒಂದು ಎಲ್ಲರಿಗೂ ಅನುಕೂಲ ಆಗ್ಬೋದು ಅಂತ ಹೇಳಿ ಶಂಕುಸ್ಥಾಪನೆ ಮಾಡಬೇಕು ಅಂತ ಹೇಳಿ ಆವಾಗ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡ್ಬಿಡೋಣ, ಜಾಗ ಇಂತಲ್ಲಿದೆ ಕುಮಟಾದಲ್ಲಿ ಎಲ್ಲೋ ಯಾವುದೋ ಒಂದು ಕಡೆ ಜಾಗ ಇದೆ ಅಂತ ಹೇಳಿ ಹೇಳಿ ಅದನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಇದೇ ಕಾಂಗ್ರೆಸ್ನವರು ಅದನ್ನು ನೋಡಿ ಲೇವಡಿ ಮಾಡಿದರು. ಏನು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡ್ತಾರೆ ಇವರು, ಸುಮ್ಮನೆ ಬಿ ಜೆ ಪಿಯವರಿಗೆ ಕೆಲಸ ಇಲ್ಲ, ಅಭಿವೃದ್ಧಿ ಬೇರೆ ಕೆಲಸ ನೋಡೋದು ಬಿಟ್ಟು ಇದನ್ನು ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಲೇವಡಿಯನ್ನು ಮಾಡಿದರು. ಇಷ್ಟು ಲೇವಡಿ ಮಾಡಿರುವಂಥ ಕಾಂಗ್ರೆಸ್ಸು ಈಗ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೂಗು ಹೆಚ್ಚಾಗ್ತಾ ಬಂತಲ್ಲ, ಈಗ ನಿನ್ನೆ ದಿನ ಸಿದ್ದರಾಮಯ್ಯನವರು ಕುಮಟಾಕ್ಕೆ ಬಂದಿದ್ದರು. ಕುಮಟಾಕ್ಕೆ ಬಂದಾಗ ಇದೇ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಎನ್ನುವ ಒಂದು ವಿಷಯವನ್ನು ಎತ್ತಿದ್ದಾರೆ. ನಾನು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ನಮ್ಮ ಸರ್ಕಾರವನ್ನು ನೀವು ಆಯ್ಕೆ ಮಾಡಿದರೆ ನಾನು ನಿಮಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಕಟ್ಟಿಸ್ಕೊಡ್ತೀನಿ ಅಂತ ಹೇಳಿ ಹೇಳೋಗಿದ್ದಾರೆ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು.
ಇದೇ ಸಿದ್ದರಾಮಯ್ಯನವರು ಒಂದು ಕಾಲದಲ್ಲಿ ಈ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಟೀಕೆ ಮಾಡಿದಂಥವ್ರು, ಈಗ ಅವರೇ ಕಟ್ಟಿಸ್ತೀನಿ ಅಂತ ಇದ್ದಾರೆ. ಇದರಲ್ಲೇ ಗೊತ್ತಾಗತ್ತೆ ಕಾಂಗ್ರೆಸ್ಸಿನ ಬಣ್ಣ ಯಾವ ಥರದ್ದು ಅಂತ ಅಲ್ವಾ? ವಿಚಾರ ಮಾಡಿ. ಯಾಕೆಂದರೆ ಅವಕಾಶವಾದಿಗಳು ತಮಗೆ ಹೇಗೆ ಬೇಕೋ ಹಾಗೆ ಚೇಂಜ್ ಆಗ್ತಾರೆ. ಜನ ಹೀಗಂದರೆ ಹೀಗೆ, ಜನ ಹಾಗಂದರೆ ಹಾಗೆ. ತಮಗೆ ಎಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ಏನು ಅವಕಾಶ ಸಿಗುತ್ತೋ ಅದನ್ನೇ ಬಳಸ್ಕೊತಾರೆ. ತಮಗೆ ಅದು ಯಾವ್ದು ಬೇಡ ಅಂತ ಬಿಟ್ಟಿದ್ರಲ್ಲ, ಯಾವುದು ಅದನ್ನು ನಕ್ಕಿ ನಕ್ಕಿ ಅದನ್ನು ಲೇವಡಿ ಮಾಡಿದ್ರಲ್ಲ, ಇವತ್ತು ಅದನ್ನೇ ಅದರ ಹಿಂದೆನೇ ಬಿದ್ದಿದ್ದಾರೆ. ಸೊ ಇಂಥ ಒಂದು ಕಾಂಗ್ರೆಸ್ನ ಒಂದು ಒಂದು ಅಭ್ಯರ್ಥಿಯಾಗಿ ಬಂದಿರುವಂಥ ಅಂಜಲಿ ನಿಂಬಾಳ್ಕರ್ ಅವರು ಸಹಿತ ಅಂಥದ್ದೇ ಮಾತಾಡ್ತಾ ಇದ್ದಾರೆ. ಅಲ್ಲ, ಆಡಲೇಬೇಕಲ್ಲ ಬಿಡಿ. ಯಾಕೆಂದರೆ ಈಗ ಆ ಒಂದು ಇದರಿಂದ ಬಂದ ಮೇಲೆ ಅದೇ ಥರನೇ ಅವ್ರ ಥರನೇ ಮಾತಾಡಬೇಕಾಯ್ತು, ಅವ್ರು ಹೇಳ ಹೇಳಿದ್ದೆ ಹೇಳಬೇಕಾಯ್ತು. ಎಷ್ಟು ತಪ್ಪು ಎಷ್ಟು ಸರಿನೋ ವಿಚಾರ ಇಲ್ಲ ನೋಡಿ. ಇಷ್ಟಕ್ಕೆ ಮುಗುದಿಲ್ಲ, ಇನ್ನೂ ಇದೆ. ಇಲ್ಲಿ ನಿಂಬಾಳ್ಕರ್ ಅವರು ಒಂದು ಕಡೆ ಹೇಳ್ತಾರೆ ಏನಂತ, ಮೋದಿಯವರು ಹಿಟ್ಲರ್ ಥರ ಪ್ರಚಾರ ಭಾಷಣವನ್ನು ಮಾಡ್ತಾ ಇದ್ದಾರೆ. ಹಿಟ್ಲರ್ ಅಂದರೆ ಗೊತ್ತಾ ನಿಮಗೆ ನಿಂಬಾಳ್ಕರ್ ಅವರೇ? ಹಿಟ್ಲರ್ ಬಗ್ಗೆ ಗೊತ್ತಿದೆಯಾ? ಹಿಟ್ಲರ್ ಬಗ್ಗೆ ಓದಿದ್ದೀರಾ ನೀವು? ಒಬ್ಬ ಪ್ರಧಾನಿಯವರನ್ನು ಹಿಟ್ಲರ್ ಅಂತ ನೀವು ಹೋಲಿಕೆ ಮಾಡಿದ್ರಲ್ಲ, ಯಾಕೆಂದರೆ ಹಿಟ್ಲರ್ ಅಂದರೆ ಯಾವ ಥರ ಇದ್ದ ಅವನು? ಹಿಟ್ಲರು ಹಿಟ್ಲರ್ ಎಷ್ಟು ಹಿಂಸೆ ಮಾಡ್ತಿದ್ದ, ಅವನ ಕ್ರಿಯಾಲಿಟಿ ಯಾವ ಥರ ಇತ್ತು, ಅವನ ಸರ್ವಾಧಿಕಾರ ಯಾವ ಥರ ಇತ್ತು. ಏನು ಮೋದಿಯವರು ಸರ್ವಾಧಿಕಾರ ಮಾಡ್ತಾ ಇದ್ದಾರಾ? ಹಿಟ್ಲರ್ ಥರ ಅಬ್ಬರದ ಇದು ಮಾಡ್ತಾ ಇದ್ದಾರೆ ಅಂದರೆ, ಹಾಗಂತ ನೀವು ಭಾಷಣ ಮಾಡ್ತಾ ಇಲ್ವಾ? ನೀವೇನು ಹೇಳ್ತಾ ಇಲ್ವಾ? ನೀವು ಹಿಟ್ಲರ್ಗಿಂತ ಒಂದು ಕೈ ಮೇಲೆ ಅಂತ ನಾವು ಹೇಳ್ತೀವಿ. ನೀವು ಯಾವ ಒಂದು ಲೆಕ್ಕದಲ್ಲಿ ಒಂದು ಒಬ್ಬ ಪ್ರಧಾನಿಯವರನ್ನು ಹಿಟ್ಲರ್ ಅಂತ ಹೋಲಿಕೆ ಮಾಡ್ತೀರಿ, ಹಿಟ್ಲರ್ ಥರ ಇದು ಮಾಡ್ತಾರೆ ಅಂತ? ಹಾಗಾದರೆ ನಾವು ಹೇಳ್ತೀವಿ, ಈಗ ನೀವು ಮೊನ್ನೆ ಮೊನ್ನೆ ಹೇಳಿದ್ರಲ್ಲ ನಿಂಬಾಳ್ಕರ್ ಅವರೇ, ಏನಂತ ಹೇಳಿದ್ರಿ? ಬಿ ಜೆ ಪಿಯವರು ಮೊಘಲರಿಗಿಂತ ಅಪಾಯಕಾರಿ ಅಂತ ಹೇಳಿ ಭಾಷಣದಲ್ಲಿ ಹೇಳ್ತೀರಿ. ಮತ್ತು ನಿಮ್ಮ ಭಾಷಣ ಮತ್ತು ಇದು ಹಿಟ್ಲರ್ ಥರದೇ ಭಾಷಣ ಅಲ್ವಾ? ಮೊಘಲರಿಗಿಂತ ಅಪಾಯಕಾರಿ ಅನ್ನೋದಕ್ಕೆ ಎಲ್ಲಿ ಬಿ ಜೆ ಪಿಯವರು ಬಂದು ಬಾಂಬ್ ಹಾಕಿದ್ದಾರಾ ಅಥವಾ ಮತ್ತೇನಾದರೂ ಒಂದು ಕೆಲಸವನ್ನು ಆ ಥರದ್ದು ಮಾಡಿದಾರಾ? ಮೊಘಲರಿಗೆ ಹೋಲಿಸುವಂಥದ್ದು ಏನಿದೆ? ಮೊಘಲರನ್ನು ನೀವು ಎತ್ತು ತೋರಿಸ್ತೀರಿ, ಕೇಳಿದ್ರೆ ನಾನು ಶಿವಾಜಿ ಅಭಿಮಾನಿ ಅಂತ ಹೇಳ್ತೀರಿ. ಇದು ಹೇಗೆ ನಿಂಬಾಳ್ಕರ್ ಅವರೇ? ನಿಮ್ಮ ಮಾತಿನ ಅರ್ಥವನ್ನು ನೀವೇ ಹೇಳಬೇಕು. ಕೆಲವೊಂದು ಏನೋ ಒಂದು ಮಾತಾಡೋದಕ್ಕೆ ಮೈಕ್ ಸಿಕ್ಕಿದೆ, ಸ್ಟೇಜ್ ಸಿಕ್ಕಿದೆ ಅನ್ನುವಂಥ ಒಂದು ಉದ್ದೇಶಕ್ಕಾಗಿ ಬಾಯಿ ಬಂದಿದ್ದಲ್ಲ ಒದರ್ಬಿಡುವಂಥದ್ದು. ನಾನು ಹೇಳ್ತಾ ಇರೋದು ಎಷ್ಟು ಸರಿ, ಯಾವುದು ಕರೆಕ್ಟ್ ಇದೆ ಯಾವುದು ಕರೆಕ್ಟ್ ಇಲ್ಲ ಅನ್ನುವಂಥದ್ದನ್ನು ವಿಚಾರ ಮಾಡೋ ಹಾಗಿಲ್ಲ. ಮಾತು ಬರುತ್ತೆ ಅಂತ ಮಾತಾಡ್ತಾ ಹೋದರೆ ಆಮೇಲೆ ಜನನೇ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತಾರೆ, ನೆನ್ಪಿಟ್ಕೊಂಬಿಡಿ.
ಹೇಳಿದಲ್ಲ, ಅಭಿವೃದ್ಧಿ ಕಾರ್ಯವನ್ನು ಮಾಡಿದ್ದೀನಿ ಮಾಡಿದ್ದೀನಿ ಅಂದರೆ ಯಾವ ಅಭಿವೃದ್ಧಿನ ಮಾಡಿದಿರಿ ತೋರಿಸಿ. ನೀವು ಹೇಳುವಂಥ ಅಭಿವೃದ್ಧಿಗಳು ನೀವು ಮಾಡಿರುವಂಥದ್ದಲ್ಲ, ಅದು ಬಿ ಜೆ ಪಿ ಸರ್ಕಾರ ಒಂದು ಇದ್ದಾಗ ಆಗಿರುವಂಥ ಕೆಲವು ಅಭಿವೃದ್ಧಿಗಳು, ಕೇಂದ್ರ ಸರ್ಕಾರದ ಕೆಲವು ಯೋಜನೆಗಳು, ಅದನ್ನು ನೀವು ಅಭಿವೃದ್ಧಿ ನಾವು ಮಾಡಿದ್ದು ಅಂತ ಹೇಳಿ ನೀವು ಹೇಳಿಕೊಂಡ್ರೆ ಅದು ಜನ ಅದನ್ನು ನೋಡಿ ನಗ್ತಾರೆ ಹೊರತು ನಂಬಿದ್ದಾರೆ ಅಂತ ನೀವು ಅಂದುಕೊಂಡ್ರೆ ಅದು ಮೂರ್ಖತನ ಆಗತ್ತೆ. ಸೊ ನೋಡಿ, ಹೀಗೆ ಇದರಲ್ಲೇ ಗೊತ್ತಾಗ್ಬಿಡುತ್ತೆ ಏನು ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥದ್ದು. ನೋಡಿ, ಇಷ್ಟೇ ಅಲ್ಲ, ಅವರ ಮೇಲೆ ಅಂಜಲಿ ನಿಂಬಾಳ್ಕರ್ ಅವರ ಕತೆ ಇಷ್ಟಕ್ಕೆ ಮುಗಿಲಿಲ್ಲ. ಇನ್ನೂ ಕೆಲವಷ್ಟು ಅವರು ಕುರಿತಾದಂತಹ ಒಂದು ಕತೆಗಳಿವೆ, ಅವರು ಹೇಳುವಂತಹ ವ್ಯಥೆಗಳು ಇವೆ, ಅವರ ಅಭಿವೃದ್ಧಿಯ ಕೆಲಸಗಳೇನೇನು ಅಂತ. ಅಭಿವೃದ್ಧಿ ಅಲ್ಲ, ಅಭಿವೃದ್ಧಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅಭಿವೃದ್ಧಿಯ ಒಂದು ಕುರಿತಾಗಿ ಹೇಳಿರುವಂತಹ ಕಟ್ಟುಕತೆಗಳು ಅಂತ ಇಲ್ಲಿ ನಾವು ಸೇರಿಸ್ಬೋದು. ಏನು ಅಭಿವೃದ್ಧಿ ಮಾಡಿದೆ? ಬಿ ಜೆ ಪಿಯನ್ನು ಬೈಕೊಂಡು ಹೋಗಿದ್ದು ಒಂದು ಅಭಿವೃದ್ಧಿ ಕೆಲಸ. ಒಂದೇ ಅವಧಿಯಲ್ಲಿ ನಾನು, ಅವ್ರು ಹೇಳ್ತಾರೆ, ಒಂದೇ ಅವಧಿಯಲ್ಲಿ ನಾನು ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಮೂವತ್ತು ವರ್ಷ ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಅವರು ಮೂವತ್ತು ವರ್ಷ ಮೂವತ್ತು ವರ್ಷ ಮಾಡದೇ ಇರುವಷ್ಟು ಒಂದು ಅಭಿವೃದ್ಧಿ ಕೆಲಸವನ್ನು ನಾನು ಕೇವಲ ಒಂದೇ ಅವಧಿಯಲ್ಲಿ ಮಾಡಿದ್ದೀನಿ ಅಂತ ಹೇಳಿ ಅಂಜಲಿ ನಿಂಬಾಳ್ಕರ್ ಅವರು ಹೇಳ್ಕೊತಾ ಇದ್ದಾರೆ. ಎಲ್ಲಿದೆ? ಮೂವತ್ತು ವರ್ಷ ಮಾಡದೇ ಇರುವಷ್ಟದನ್ನು ಕೇವಲ ಐದು ವರ್ಷದಲ್ಲಿ ಮಾಡ್ತೀನಿ ಮಾಡಿದ್ದೀನಿ ಅಂತ. ಅಂಜಲಿ ಅವರೇ, ಒಂದು ಪ್ರಶ್ನೆ ಏನು ಅಂದರೆ, ಹೌದಪ್ಪ, ನೀವು ಕಾಗೇರಿಯವರು ಮೂವತ್ತು ವರ್ಷ ಮಾಡದೇ ಇರುವಷ್ಟು ಅಭಿವೃದ್ಧಿಯನ್ನು ನೀವು ಮಾಡಿದಿರಿ ಅಂತ ಹೇಳ್ತೀರಲ್ಲ, ಒಂದು ವೇಳೆ ನೀವು ಅಷ್ಟೆಲ್ಲ ಅಭಿವೃದ್ಧಿ ಕೆಲಸವನ್ನು ಮಾಡಿದಿದ್ರೆ ಯಾಕೆ ಸೆಕೆಂಡ್ ಟೈಮ್ ಸೋಲ್ತಿದ್ರಿ? ಇದಕ್ಕೆ ಆನ್ಸರ್ ಮಾಡಿ. ಸೆಕೆಂಡ್ ಟೈಮು ಹತ್ತತ್ರ ಒಂದು ಐವತ್ತು ನಾಲ್ಕು ಸಾವಿರ ಮತಗಳ ಅಂತರದಿಂದ ಸೋತಿದ್ದೀರಿ. ಹೇಗೆ ಇದು ಹೇಗೆ ಸಾಧ್ಯ ಆಯಿತು? ಅಷ್ಟೊಂದು ಅಭಿವೃದ್ಧಿ ಮಾಡಿದರೆ ಜನ ನಿಮ್ಮನ್ನು ನೆನಪಿಟ್ಕೋತಾ ಇದ್ದರು. ಹೌದು, ನಿಂಬಾಳ್ಕರ್ ಅವರು ತುಂಬ ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ, ನಮಗೆ ಮತ್ತೆ ಅವರೇ ಶಾಸಕಿಯಾಗಿ ಬರಬೇಕು ನಮ್ಮ ಕ್ಷೇತ್ರಕ್ಕೆ ಅಂತ ಹೇಳಿ ಖಾನಾಪುರದ ಜನತೆ ಹಾಕ್ಬೋದಿತ್ತಲ್ಲ ನಿಮಗೆ, ಯಾಕೆ ನಿಮ್ಮನ್ನು ಎರಡನೇ ಸಲ ಸೋಲಿಸಿದ್ರು ಹಾಗಾದರೆ? ಇದಕ್ಕೆ ನೀವು ಆನ್ಸರ್ ಮಾಡಬೇಕು. ಮೋದಿಯವರನ್ನು ಹಿಟ್ಲರ್ ಅಂತ ಹೇಳೋದಕ್ಕಿಂತ ಮೊದಲು ಫಸ್ಟು ನೀವು ನೋಡ್ಕೊಳ್ಳಿ, ನೀವು ಎಷ್ಟು ಕರೆಕ್ಟಾಗಿ ಕೆಲಸವನ್ನು ಮಾಡ್ತಾ ಇದ್ದೀರಿ, ಎಷ್ಟು ಕೆಲಸವನ್ನು ಮಾಡಿದ್ದೀರಿ ಅನ್ನುವಂಥದ್ದು. ನಾಳೆ ಸಂಸದರಾಗಿ ಸಂ ನಾನು ಸಂಸದೆಯಾಗಿ ಬಂದರೆ ಅದು ಮಾಡಿಬಿಡ್ತೀನಿ, ಇದು ಮಾಡಿಬಿಡ್ತೀನಿ ಅಲ್ಲ, ಪ್ರ ಎಲ್ಲರೂ ಪ್ರಚಾರದಲ್ಲಿ ಭಾಷಣದಲ್ಲಿ ಎಲ್ಲರೂ ಹೇಳುವಂಥದ್ದು ಮಾತನ್ನೇ ನೀವು ಹೇಳಿದಿರಿ, ಅಲ್ಲೇನು ದೊಡ್ಡ ವಿಷಯ ಬರಲ್ಲ. ಆದರೆ ಇಲ್ಲಿ ನೋಡೋಣ, ನಿಮ್ಮ ನೋಡಿ ಇಲ್ಲಿ ತೆಗೆದಿಟ್ಟಿದ್ದಾರೆ ನಮ್ಮ ಮಾಜಿ ಶಾಸಕರಾಗಿರುವಂಥ ಅರವಿಂದ್ ಪಾಟೀಲ್ ಅವರು ಹೇಳ್ತಾರೆ. ಮತ್ತೊಂದು ಇನ್ನೇನೊಂದು ಆಗಿದೆ ಅಂದರೆ, ಈ ನಿಂಬಾಳ್ಕರ್ ವಿಷಯದಲ್ಲಿ ಅವರು ಶಾಸಕಿದ್ದಾಗೆ ಆಗಿರುವಂಥ ಒಂದು ಘಟನೆಯನ್ನು ಹೇಳ್ತೀನಿ ಕೇಳಿ. ಇದ್ರ ಮೇಲೆ ನೀವೇ ವಿಚಾರ ಮಾಡಿ, ಏನು ಯಾವುದು ಸರಿ ಯಾವುದು ತಪ್ಪು ಅನ್ನೋದು ನಿಮಗೆ ಗೊತ್ತಾಗತ್ತೆ. ಅವ್ರು ಶಾಸಕಿಯಾಗಿದ್ದಾಗ ಏನಾಯಿತು ಅಂದರೆ, ಅವ್ರು ಹೇಳ್ತಾರೆ, ಆರು ತಿಂಗಳು ವರ್ಷಾನುಗಟ್ಟಲೆ ಕ್ಷೇತ್ರದಲ್ಲೇ ಇರ್ತಿರ್ಲಿಲ್ಲ ಅಂತ. ಇದು ಎಲ್ಲರಿಗೂ ಎಷ್ಟು ಹೆಚ್ಚಿನ ಜನರಿಗೆ ಗೊತ್ತಿಲ್ಲ. ಮುಂಬೈಯಲ್ಲೋ ಬೆಂಗಳೂರಲ್ಲೋ ಅವ್ರು ಇರ್ತಿದ್ರು, ಎಲ್ಲೋ ವರ್ಷಕ್ಕೊಂದ್ಸಲ ಕ್ಷೇತ್ರಕ್ಕೆ ಬಂದು ಹೋಗ್ತಿದ್ರು ಅನ್ನುವಂಥ ಆರೋಪ ಇದೆ. ಅಷ್ಟೇ ಅಲ್ಲ, ಅದಕ್ಕೆ ಒಂದು ಸಾಕ್ಷಿಯಾಗಿ ಒಂದು ಘಟನೆ ಆಯಿತು ಆ ಟೈಮಲ್ಲಿ. ಏನು ಘಟನೆ ಆಗಿತ್ತು ಅಂದರೆ, ಒಬ್ಬಳು ಒಬ್ಬ ಹುಡುಗಿ ಏನಾಗಿದೆ ಅಂದರೆ ಹುಲಿ ದಾಳಿಯಿಂದಾಗಿ ಖಾನಾಪುರದಲ್ಲಿ ತೀರ್ಕೊಂಡ್ಬಿಟ್ಟಿದ್ಲು. ಸೊ ಅವರನ್ನು ನೋಡೋದಕ್ಕೆ ಇವರು ಶಾಸಕಿಯಾಗಿರುವಂಥವರು ಆರು ತಿಂಗಳ ಆದಮೇಲೆ ಅವ್ರ ಮನೆಗೆ ಹೋಗಿ ಒಂದು ಕಾಟಾಚಾರಕ್ಕೆ ಹೋಗಿ ಬಂದಿದ್ದಾರೆ. ಅದನ್ನು ನಾವು ಗಮನಿಸಬೇಕಾದಂಥ ವಿಷಯ. ನೋಡಿ, ಅದು ಹೆಂಗಾಗಿದೆ ಅಂದರೆ, ಆ ಘಟನೆ ಹಿನ್ನೆಲೆ ಏನು ಅಂದರೆ, ರಾಜ್ಯದ ಒಂದು ಯಾವುದೋ ಒಂದು ಮೂಲೆಯಲ್ಲಿ ಏನೋ ಹುಲಿ ತಿರುಗಾಡ್ತಾ ಇದೆ ಅಂತ ಹೇಳಿ ಅದನ್ನು ಅರಣ್ಯ ಇಲಾಖೆಯವರು ಅದನ್ನು ಸುರಕ್ಷಿತವಾಗಿ ಹಿಡಿದು ಅದನ್ನು ಹುಲಿ ಸಂರಕ್ಷಿತ ಪ್ರದೇಶ, ಕಾಳಿ ಹುಲಿ ಸಂರಕ್ಷಿತ ಪ್ರದೇ ಪ್ರದೇಶ ಇದೆಯಲ್ಲ ದಾಂಡೇಲಿ, ಅಲ್ಲಿ ತಗೊಂಡು ಹೋಗಿ ಬಿಡಬೇಕು ಅಂತ ಹೇಳಿ ಒಂದು ನಿರ್ಧಾರ ಮಾಡಿದರು. ಆದರೆ ಅಲ್ಲಿ ಏನಾಯಿತು ಅಂದರೆ, ಅಲ್ಲಿ ಶಾಸಕರಾಗಿರುವಂತಹ ನಮ್ಮ ಆರ್ ವಿ ದೇಶಪಾಂಡೆ ಅವರು ಇದ್ದಾರಲ್ಲ, ಅವರು ಸರ್ಕಾರದ ಮೇಲೆ ಪ್ರಭಾವ ತಂದು ಅಲ್ಲಿ ಬಿಡಲೇಬಾರ್ದು, ಇಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ದಾಂಡೇಲಿ ಒಂದು ಕಾಡಲ್ಲಿ ಈ ಹುಲಿಯನ್ನು ಬಿಡೋದು ಬೇಡ, ನೀವು ಬೇರೆ ಎಲ್ಲರೂ ಬಿಟ್ಟುಕೊಳ್ಳಿ ಅಂತ ಹೇಳಿ ಹೇಳಿದ್ರು. ಸೊ ಹಾಗಾಗಿ ಅವರಿಗೆ ಬೇರೆ ಗತಿ ಇಲ್ಲದೆ ಏನು ಮಾಡಿದ್ರು, ಖಾನಾಪುರ ಒಂದು ಕ್ಷೇತ್ರದ ಅರಣ್ಯ ರಕ್ಷಿತ ಅರಣ್ಯ ಪ್ರದೇಶ ಇದೆಯಲ್ಲ ಖಾನಾಪುರದ್ದು, ಅಲ್ಲಿ ತಂದು ಬಿಟ್ಟರು. ಅದು ಅಲ್ಲಿ ತಂದು ಬಿಟ್ಟ ಮೇಲೆ ಆ ಹುಲಿ ಏನು ಮಾಡ್ತು ಅಂದರೆ, ಅಲ್ಲಿರುವಂಥ ಒಬ್ಬಳು ಅಲ್ಲಿಗೆ ಹತ್ತಿರದಲ್ಲೇ ಕಾಡು ಹತ್ತಿರದಲ್ಲೇ ಮನೆ ಮಾಡ್ಕೊಂಡಿರುವಂಥ ಯಾವುದೋ ಒಬ್ಬಳು ಹುಡುಗಿಯ ಒಂದು ಮೇಲೆ, ಚಿಕ್ಕ ಹುಡುಗಿ ಮೇಲೆ ಆಕ್ರಮಣ ಮಾಡಿ ಆ ಹುಡುಗಿ ತೀರ್ಕೊಂಡ್ಳು. ಆದ ಅದೇ ಕ್ಷೇತ್ರದ ಶಾಸಕಿಯಾಗಿರುವಂತಹ ನಿಂಬಾಳ್ಕರ್ ಅವರು ನೋಡಿ ಅವರು ಎಷ್ಟು ನಿರ್ಲಕ್ಷ್ಯ ಅಂತ. ಅವತ್ತಿನ ದಿನ ಹೋಗೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಒಂದು ದಿನ ಬಿಟ್ಟಾದರೂ ಹೋಗ್ಬೋದಿತ್ತಲ್ಲ, ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳಬೇಕಿತ್ತು, ಹೇಳ್ಬೋದಿತ್ತಲ್ಲ. ಮತ್ತು ಅವರಿಗೇನು ಪರಿಹಾರವನ್ನು ಕೊಡೋಕ್ಕಾಗತ್ತೆ, ಏನು ಕೊಡಿಸ್ಬೋದು ಅನ್ನೋದನ್ನು ವಿಚಾರ ಮಾಡ್ಬೋದು. ಅದು ಬಿಟ್ಟು ಆರು ತಿಂಗಳ ನಂತರ ಹೋಗಿದ್ದಾರೆ ಅಲ್ಲಿ. ಆವಾಗ ಹೋಗಿ ಕಾಟಾಚಾರಕ್ಕೆ, ಅಂದರೆ ತಾನು ಶಾಸಕಿಯಾಗಿ ಅಲ್ಲಿ ಹೋಗಿದ್ದೀನಿ ಅಂತ ತೋರಿಸ್ಕೊಳ್ಳೋದಕ್ಕೆ ಹೋದಂಗಲ್ವ ಇದು. ಇದಕ್ಕೇನು ಉತ್ತರ ಕೊಡ್ತೀರಿ ನಿಂಬಾಳ್ಕರ್ ಅವರೇ? ಅದಕ್ಕೆ ಆನ್ಸರ್ ಮಾಡಿ. ಇದನ್ನೇ ಒಂದು ಅರವಿಂದ್ ಪಾಟೀಲ್ ಅವರು ಮೊನ್ನೆ ಸಭೆಯಲ್ಲಿ ಹೇಳಿರುವಂಥದ್ದು ವಿಷಯ. ಹಾಗಾದರೆ ಒಬ್ಬ ವೃತ್ತಿಯಲ್ಲಿ ನೀವೊಬ್ಬ ಡಾಕ್ಟರ್, ಡಾಕ್ಟರ್ ಆಗಿ ಮೊದಲನೇದಾಗಿ ಡಾಕ್ಟರ್ಗಿರಬೇಕಾದಂಥದ್ದು ಮಾನವೀಯತೆ ಇಂಪಾರ್ಟೆಂಟು. ಯಾರಿಗೇನೇ ಕಷ್ಟ ಆಯಿತು ಅಥವಾ ಯಾರಿಗೇನೇ ಒಂದು ಪ್ರಾಬ್ಲಮ್ ಆಯಿತು ಅಂದರೆ ತಕ್ಷಣಕ್ಕೆ ಅಲ್ಲಿ ಹೋಗಿ ಸ್ಪಂದಿಸುವಂಥ ಒಂದು ಗುಣ. ನೀವೊಬ್ಬ ಇಷ್ಟು ಡಾಕ್ಟರಾಗಿ ಇಂತಹ ಒಂದು ಡಾಕ್ಟರಾಗಿ ಸಹಿತ ನಿಮಗೆ ಮಾನವೀಯತೆ ಇಲ್ವಾ ಅನ್ನುವಂಥ ಪ್ರಶ್ನೆ, ಒಂದು ಆರೋಪ ಅಲ್ಲಿ ಕೇಳಿ ಬರ್ತಾ ಇದೆ ಅಂತ ಹೇಳಿ ಅವರು ಆರೋಪ ಮಾಡಿದ್ದಾರೆ, ಅವ್ರು ಹೇಳಿದ್ದಾರೆ ಅರವಿಂದ್ ಪಾಟೀಲ್ ಅವರು. ಸೊ ಮತ್ತೆ ಇಲ್ಲಿ ನೋಡಿ ಹೇಳ್ತಾರಲ್ಲ, ನಾನಾಗಲೇ ಹೇಳಿದೆ ಕಾಗೇರಿ ಅವ್ರಿಗಿಂತ ನಾನು ಭಾಳ ಅಭಿವೃದ್ಧಿ ಮಾಡಿದ್ದೀನಿ, ನಾನು ಅದಕ್ಕೆ ಸು ಐವತ್ನಾಲ್ಕು ಸಾವಿರ ಮತದಿಂದ ಸೋತಿದ್ದೀರಿ, ಹೇಗೆ ಸೋ ಸೋಲ್ತಿದ್ರಿ ನೀವು ಒಂದು ವೇಳೆ ಕಾಗೇರಿ ಅವ್ರಿಗಿಂತ ಜಾಸ್ತಿ ಅಭಿವೃದ್ಧಿಯನ್ನು ಮಾಡಿದಿದ್ದರೆ? ಹೌದಪ್ಪ, ನಾವು ಒಪ್ಕೊಳ್ಳೋಣ, ಕಾಗೇರಿ ಅವರು ಏನೋ ಭಾಳ ದೊಡ್ಡ ಅಭಿವೃದ್ಧಿ ಮಾಡಿಲ್ಲ, ಒಪ್ಕೊಳ್ಳೋಣ.
ಅವ್ರ ಕೈಲಿ ಏನು ಒಂದು ಸಾಧ್ಯ ಇದೆಯೋ ಅವರು ಒಂದಷ್ಟು ಕೆಲಸ ಮಾಡಿರ್ಬೋದು, ಮಾಡಿದ್ದಾರೆ. ಆದರೆ ಅವ್ರು ಯಾವತ್ತೂ ನಿಮ್ಮ ಥರ ನಾನು ಸಿಕ್ಕಾಪಟ್ಟೆ ನಾನು ಅಭಿವೃದ್ಧಿ ಮಾಡಿಬಿಟ್ಟಿದ್ದೀನಿ, ನನ್ನ ಮಾಡದೇನೆ ನಾನು ಅಭಿವೃದ್ಧಿ ಮಾಡಿದ್ದೀನಿ ಅಂತ ಹೇಳ್ಕೊಂಡು ನಿಮ್ಮ ಥರ ತಿರುಗ್ತಾ ಇಲ್ಲವಲ್ಲ, ಅದನ್ನು ಸ್ವಲ್ಪ ವಿಚಾರ ಮಾಡಿ. ಒಂದೇ ಅವಧಿಯಲ್ಲಿ ನೀವು ಮೂವತ್ತು ವರ್ಷಕ್ಕಾಗುವಷ್ಟು ಅಭಿವೃದ್ಧಿ ಮಾಡಿದ್ದೀರಿ ಅನ್ನೋ ರೀತಿಯಲ್ಲಿ ಮಾತಾಡಿದ್ದೀರಿ ಇಲ್ಲಿ. ಸೊ ಹಾಗಾಗಿ ಮತ್ತಷ್ಟೇ ಅಲ್ಲ, ಲಿಂಬಾಳ್ಕರ್ ಅವರು ಖಾನಾಪುರದ ಶಾಸಕಿಯಾಗಿದ್ದಾಗ ಇನ್ನೊಂದು ಘಟನೆ ಇದೆ. ಏನು ಅಂದರೆ, ಅಲ್ಲಿ ಅವರು ಹೇಳ್ತಾರೆ, ಈಗೊಂದು ಎರಡು ವರ್ಷಗಳ ಹಿಂದೆ ಅಲ್ಲಿ ನಾಮಫಲಕಗಳು ಹಾಕ್ತೀವಲ್ಲ, ಮುಂದೆ ಅಂಗಡಿ ಮುಂದೆ ಇರ್ಬೋದು, ಹೋಟೆಲ್ ಮುಂದೆ ಇರ್ಬೋದು, ಎಲ್ಲ ನಾಮಫಲಕಗಳಲ್ಲಿ ಕನ್ನಡದಲ್ಲಿ ಖಾನಾಪುರ, ಖಾನಾಪುರ ಅಂದರೆ ನಮ್ಮ ಕರ್ನಾಟಕದ ಒಂದು ಕ್ಷೇತ್ರ. ಅಲ್ಲಿ ಏನು ಮಾಡಬೇಕು ಅಂತ ಹೇಳ್ತಾರೆ ಅಂದರೆ, ಖಾನಾಪುರದ ಒಂದು ಇದರಲ್ಲಿ ಕನ್ನಡ ಬೋರ್ಡು ಬರಿತೀರಿ, ಕೆಳಗಡೆ ಮರಾಠಿಯಲ್ಲೂ ಬರೆದು ಬಿಡಿ ಅಂತ. ಇದಕ್ಕೆ ಕೆಲವರು ಟೀಕೆ ಮಾಡಿದ್ದಕ್ಕೆ ಅವ್ರು ಏನಂದರು, ಏ ಇದ್ರ ಉದ್ದೇಶ ನಂದು ಹಂಗಲ್ಲ, ಖಾನಾಪುರದಲ್ಲಿ ಮರಾಠಿ ಮಾತಾಡೋರು ಜಾಸ್ತಿ ಇದ್ದಾರೆ, ಸೊ ಹಾಗಾಗಿ ಅವರಿಗೂ ಸ್ವಲ್ಪ ಗೊತ್ತಾಗಬೇಕಲ್ಲ, ಅವ್ರು ಕನ್ನಡ ಕಲಿಯೋವರಿಗೆ ಮರಾಠಿಯಲ್ಲಿ ಇರಲಿ ಬಿಡು, ಅದಕ್ಕಾಗಿ ನಾನು ಹಾಕ್ಸಿದ್ದೀನಿ, ನಾನು ಜನಸೇವೆಗಾಗಿ ಮಾಡಿದ್ದು, ನಾನು ಎಲ್ಲರನ್ನೂ ಒಂದೇ ಅಂತ ನೋಡ್ತೀನಿ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ಕೆಲವು ನೆಟ್ಟಿಗರು ಹೇಳಿದ್ದಾರೆ, ಏನು ಹೇಳಿದ್ದಾರೆ ಅಂದರೆ, ಮೊದಲು ಮರಾಠಿ ಪ್ರೇಮವನ್ನು ಬಿಡಿ, ಕನ್ನಡ ಅಭಿಮಾನವನ್ನು ಬೆಳೆಸ್ಕೊಳ್ಳಿ, ನೀವು ಕನ್ನಡ ನಾಡಲ್ಲಿದ್ದೀರಿ, ಕನ್ನಡದ ದೇಶದಲ್ಲಿ, ಕನ್ನಡ ಒಂದು ಕರ್ನಾಟಕದಲ್ಲಿ ಇದ್ದೀರಿ, ಕರ್ನಾಟಕದ ಅನ್ನವನ್ನು ತಿಂತಾ ಇದ್ದೀರಿ, ಫಸ್ಟು ಕನ್ನಡ ಅಭಿಮಾನವನ್ನು ಬೆಳೆಸ್ಕೊಳ್ಳಿ. ಒಂದು ವೇಳೆ ಮಹಾ ನಾವು ಮಹಾರಾಷ್ಟ್ರದಲ್ಲಿದ್ದರೆ ಮಹಾರಾಷ್ಟ್ರದಲ್ಲಿ ಕನ್ನಡ ಬೋರ್ಡ್ ಹಾಕ್ತಾರಾ ಹೇಳಿ ನಿಂಬಾಳ್ಕರ್ ಅವರೇ? ಅಲ್ಲಿ ಕನ್ನಡಿಗರು ಎಷ್ಟೋ ಜನ ಇದ್ದಾರೆ, ಅಲ್ಲಿ ಕನ್ನಡಿಗರು ಮರಾಠಿಯನ್ನು ಕಲಿತು ತಮಗೆ ಬೇಕಾದರೆ ಮರಾಠಿಯನ್ನು ಹಿಂದಿಯನ್ನು ಕಲಿತು ಅವರು ಅಲ್ಲಿ ಅವರು ಜೀವನ ಮಾಡಬೇಕಾಗತ್ತೆ. ಅಲ್ಲಿ ಕನ್ನಡಿಗರಿಗೆ ಕನ್ನಡಿಗರು ಇದ್ದಾರೆ ಅಂತ ಹೇಳಿ, ಕನ್ನಡದವರು ಇದ್ದಾರೆ ಅಂತ ಹೇಳಿ ಕನ್ನಡ ಬೋರ್ಡ್ ಹಾಕ್ತಾರಾ? ಕನ್ನಡ ಬೋರ್ಡ್ ಹಾಕಿದ್ದೇನಾದ್ರು ಇದೆಯಾ ಮುಂಬೈಯಲ್ಲಿ, ಮಹಾರಾಷ್ಟ್ರದಲ್ಲಿ? ಇಲ್ಲ ತಾನೇ. ಇಂಗ್ಲೀಷಲ್ಲಿ ಹಾಕ್ತಾರೆ, ಹಿಂದಿಯಲ್ಲಿ ಹಾಕ್ತಾರೆ, ಮರಾಠಿಯಲ್ಲಿ ಹಾಕ್ತಾರೆ. ಅಂದಮೇಲೆ ನಾವು ಯಾಕೆ ಖಾನಾಪುರದಲ್ಲಿ ಮರಾಠಿಯಲ್ಲಿ ಬೋರ್ಡ್ ಹಾಕಬೇಕು? ಬರಲಿ, ಬೇಕಾದರೆ ಕಲೀಲಿ, ಕನ್ನಡ ಕಲೀಲಿ. ಯಾಕೆಂದರೆ ಅವರು ಕರ್ನಾಟಕದಲ್ಲಿದ್ದಾರೆ, ಕರ್ನಾಟಕದ ಅನ್ನವನ್ನು ತಿಂತಾ ಇದ್ದಾರೆ, ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದಮೇಲೆ ಇಲ್ಲಿ ಕನ್ನಡ ಕಲಿಬೇಕು. ಯಾಕೆ ನಾವು ಪ್ರತಿಯೊಂದರಲ್ಲೂ ನಾವೇ ಅಡ್ಜಸ್ಟ್ ಆಗಬೇಕಾ? ವಿಚಾರ ಮಾಡಿ ನಿಂಬಾಳ್ಕರ್ ಅವರೇ. ನೀವು ಇಷ್ಟೆಲ್ಲ ಜನ ಸೇವೆ ಮಾಡ್ತೀನಿ ಅಂತ ಹೇಳೋರು ಕಳೆದ ತಿಂಗಳು ಭಾಷಣದಲ್ಲಿ ಒಂದು ಮಾತಂದ್ರಿ, ಏನಂತ? ಬೆಳಗಾವಿಯ ಕೆಲವು ಕೆಲವು ತಾಲೂಕುಗಳು ಎಲ್ಲಿ ಸೇರಬೇಕು? ಮಹಾರಾಷ್ಟ್ರಕ್ಕೆ ಸೇರಬೇಕಾಗಿರುವಂಥದ್ದು, ಅದನ್ನು ಸೇರಿಸಬೇಕಾಗಿದೆ ಅಂತ ಹೇಳಿ ಒಂದು ಮಾತನ್ನು ಹೇಳಿದ್ರು. ಮೊದಲೇ ಬೆಳಗಾವಿ ಮತ್ತು ಮಹಾರಾಷ್ಟ್ರ, ಇಡೀ ಬೆಳಗಾವಿಯನ್ನೇ ತಮ್ಮ ಇದಕ್ಕೆ ಸೇರಿಸ್ಕೋಬೇಕು ಅಂತ ಹೇಳಿ ಆ ಕಡೆ ಮಹಾರಾಷ್ಟ್ರದವರು ಇದು ಮಾಡ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ನೀವು ಬೆಳಗಾವಿಯ ಕೆಲವು ತಾಲೂಕುಗಳು ಅಲ್ಲಿ ಸೇರಬೇಕು ಅಂತ ಹೇಳಿ ಮಹಾರಾಷ್ಟ್ರಕ್ಕೆ ಸೇರಬೇಕು ಅಂತ ಹೇಳ್ತಿರಲ್ಲ, ನಿಮಗೆ ಯಾವ ಒಂದು ಉತ್ತರ ಕನ್ನಡ ಒಂದು ಕ್ಷೇತ್ರದ ಮೇಲೆ ಅಭಿಮಾನ ಇದೆ? ನಮ್ಮ ಕರ್ನಾಟಕದ ಮೇಲೆ ನಿಮಗೆ ಅಭಿಮಾನ ಇಲ್ಲ. ನೀವು ಅಭಿಮಾನ ಇದ್ದಿದ್ರೆ ಆ ಮಾತಾಡ್ತಿದ್ರ?
ಈಗ ಕಿತ್ತೂರು ಖಾನಾಪುರ ನಮ್ಮ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಸೇರಿಕೊಂಡಿರುವಂಥದ್ದು. ಖಾನಾಪುರದಲ್ಲಿ ಮರಾಠಿ ಮಾತಾಡೋರು ಜಾಸ್ತಿ ಇದ್ದಾರೆ ಅಂತ ಹೇಳಿ ನಾಳೆ ನೀವೇನಾದರೂ ಸಂಸದೆಯಾಗಿ ಬಂದರೆ ನೀವು ಹಾಗಾದರೆ ಖಾನಾಪುರವನ್ನು ಬೆಳಗ ಇದನ್ನು ಮಹಾರಾಷ್ಟ್ರಕ್ಕೆ ಸೇರಿಸುವಂಥ ಒಂದು ಹುನ್ನಾರ ಇದೆ ಅಂತ ಇದರಲ್ಲಿ ಅನಿಸುತ್ತೆ. ಖಾನಾಪುರ ಅಂತಲ್ಲ, ಯಾವುದೋ ಒಂದು ಎರಡು ಮೂರು ತಾಲೂಕು ಅಂತ ಹೇಳಿದ್ದಾರೆ. ಅಲ್ಲಿ ಗಡಿ ಇದರಲ್ಲಿ ಬರುವಂಥ ಒಂದು ತಾಲೂಕುಗಳನ್ನು ನಮ್ಮ ಕರ್ನಾಟಕದಿಂದ ಅಲ್ಲಿ ಒಡೆದು ಇಬ್ಬಾಗ ಮಾಡುವಂಥ ಒಂದು ಉದ್ದೇಶ ಇರಬಹುದಾ ಅಂತ. ಸೊ ಹಾಗಾಗಿ ಮತಬಾಂಧವರೇ, ನೀವು ವಿಚಾರ ಮಾಡಬೇಕು. ಯಾಕೆಂದರೆ ಈ ಥರ ಎಲ್ಲ ಒಂದು ಮಾತಾಡ್ತಾ ಇದ್ದಾರೆ, ನಮ್ಮ ಸಂಸದರು ಯಾರಾಗಬೇಕು ಅನ್ನುವಂತಹದ್ದು ನಮಗೆ ಬಿ ನಾವು ವಿಚಾರ ಮಾಡಿರುವಂಥದ್ದು. ಯಾಕೆಂದರೆ ಇವ್ರು ಹೇಳುವಂಥ ಒಂದು ಮಾತನ್ನು ಕೇಳ್ತಾ ಇದ್ದರೆ ನಮಗನ್ಸೋದು ಇಷ್ಟೇ, ಅವ್ರು ಬಂದರೆ, ಅವರು ಒಬ್ಬ ಎಂ ಪಿ ಆಗಿ ನಮ್ಮ ಕ್ಷೇತ್ರಕ್ಕೆ ಬಂದರೆ ನಮ್ಮ ಜಿಲ್ಲೆ ಬಗ್ಗೆ ಅವರಿಗೆ ಅಭಿಮಾನ ಇದೆಯಾ, ನಿಜವಾಗಿ ಕೇವಲ ಅಧಿಕಾರಕ್ಕಾಗಿ ಬರ್ತಾ ಇದ್ದಾರೆ ಅಂತ ಅನ್ಸುತ್ತೆ. ನಿಜವಾಗಿ ಅಭಿಮಾನ ಇದ್ದರೆ ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ನಮ್ಮ ಇದನ್ನಂತ ಯಾಕೆ ಹೇಳ್ತಾರೆ? ನಾಳೆ ಇಡೀ ಬೆಳಗಾವಿಯನ್ನೇ ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಅಂತಾರೆ. ನಮ್ಮ ಬೆಳಗಾವಿ ಕರ್ನಾಟಕದ ಕೈ ತಪ್ಪಿ ಹೋಗುತ್ತೆ, ಏನು ಮಾಡ್ತೀರಿ ಅವಾಗ? ಸೊ ಅದಕ್ಕಾಗಿ ಇವರನ್ನು ಗೆಲ್ಲಿಸಬೇಕು ಬೇಡೋ ಅನ್ನುವಂಥದ್ದು ವಿಚಾರ ನಿಮಗೆ ಬಿಟ್ಟಿದ್ದು, ಏನು ಮಾಡ್ತೀರಿ ಅಂತ. ಸೊ ಹಾಗಾಗಿ ಇಷ್ಟೆಲ್ಲ ಒಂದು ನಮ್ಮ ಇವ್ರದ್ದು ನಿಂಬಾಳ್ಕರ್ ಅವ್ರದ್ದು ವಿಚಾರ ಇರಬೇಕಾದ್ರೆ ಮತಬಾಂಧವರು ನೀವೇ ವಿಚಾರ ಮಾಡಿ ಯಾರಿಗೆ ಓಟ್ ಕೊಟ್ಟರೆ ನಾವು ಒಳ್ಳೆಯದು ಅಂತ. ಯಾರಿಗೆ ಉತ್ತರ ಕನ್ನಡದ ಮಿಡಿತ ಗೊತ್ತಿದೆ, ಯಾರಿಗೆ ಉತ್ತರ ಕನ್ನಡ ಜನರ ಸಮಸ್ಯೆಗಳು ಗೊತ್ತಿದೆ, ಉತ್ತರ ಕನ್ನಡ ಒಂದು ಪ್ರದೇಶದ ಒಂದು ಸಮಸ್ಯೆಗಳು ಏನು ಅಂತ ಗೊತ್ತಿದೆ, ಅಂಥವರಿಗೆ ನಾವು ಓಟು ಕೊಟ್ಟರೆ ನಾಳೆ ಏನೋ ಒಂದು ಅಭಿವೃದ್ಧಿಯನ್ನು ಮಾಡೋದಕ್ಕಾಗಿರ್ಬೋದು ಅಥವಾ ನಾಳೆ ನಮ್ಮ ಸುರಕ್ಷತೆ ದೃಷ್ಟಿಯಿಂದನೂ ಒಳ್ಳೆಯದು. ಇಬ್ಬರು ಕ್ಯಾಂಡಿಡೇಟ್ಗಳಿದ್ದಾರೆ, ಒಂದು ಕಡೆ ನಿಂಬಾಳ್ಕರ್ ಇದ್ದಾರೆ, ಒಂದು ಕಡೆ ಕಾಗೇರಿಯವರು ಇದ್ದಾರೆ. ಯಾರು ಸೂಕ್ತ? ನಾನೀಗ ಹೇಳಿದ್ದೀನಿ ನಿಂಬಾಳ್ಕರ್ ಅವರು ಹೇಗೆ ಅನ್ನೋದನ್ನು, ಕಾಗೇರಿಯವರು ಹೇಗೆ ಅನ್ನೋದು ನಿಮಗೂ ಗೊತ್ತು. ಕಾಗೇರಿಯವ್ರನ್ನ ನಾವು ನೋಡ್ತಾ ಇದ್ದೀವಿ. ಸೊ ನಿಂಬಾಳ್ಕರ್ ಅವರು ನಮ್ಮ ಉತ್ತರ ಕನ್ನಡ ಕ್ಷೇತ್ರದ ಜನರಿಗೆ, ಹೆಚ್ಚಿನ ಜನರಿಗೆ ಗೊತ್ತಿಲ್ಲ. ಹೆಚ್ಚಿನ ಜನರಿಗೆ ಇಲ್ಲಿ ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಕೇಳ್ತಾ ಹೋದರೆ ಯಾರು ಅಂತ ಕೇಳ್ತಾರೆ. ಸೊ ಹಾಗಾಗಿ ವಿಚಾರ ನಿಮಗೆ ಬಿಟ್ಟಿದ್ದು, ಸರಿಯಾದಂಥ ಒಂದು ಅಭ್ಯರ್ಥಿಯನ್ನು ಆಯ್ಕೆ ಮಾಡುವಂಥದ್ದು. ಇಲ್ಲ ಅಂದರೆ ನಾಳೆ ನಾವೇ ಒಂದು ಪಶ್ಚಾತ್ತಾಪ ಪಡುವಂಥದ್ದು. ಹೌದಲ್ಲ, ನಾವು ಯಾಕೆ ಇಂಥವ್ರು ಇವರನ್ನು ಯಾವುದೋ ಒಂದು ಆಮಿಷಕ್ಕೆ ಒಳಗಾಗಿ ಯಾವುದೋ ಒಂದು ಗ್ಯಾರಂಟಿಯ ಒಂದು ಬೆನ್ನು ಹತ್ತಿ ಓಟ್ ಹಾಕ್ತೀವಲ್ಲ, ಅದು ನಾವು ಮಾಡ್ತಾ ಇರುವಂಥ ಒಂದು ದೊಡ್ಡ ತಪ್ಪು. ನಾವು ಈ ಕ್ಷಣದಷ್ಟೇ ನೋಡ್ತೀವಿ. ಹೆಚ್ಚಿನ ಜನ ಏನು ಮಾಡ್ತಾರೆ, ಈ ಕ್ಷಣ ನನಗೇನೋ ಸಿಕ್ಕಿದೆ, ಹಾಂ ಖುಷಿ, ಮುಂದಿನ ಒಂದು ಪರಿಸ್ಥಿತಿಗಳನ್ನು ನಾವು ಆಲೋಚನೆಯನ್ನೇ ಮಾಡಿರಲ್ಲ.
ಎಷ್ಟೋ ಸಾರಿ ಆಗುವಂಥ ತಪ್ಪಿದು. ಹಾಗಾಗಿ ಮತ್ತೆ ಎಡವಬೇಡಿ, ಎಡವಿದಿರಿ ಒಂದು ಸಲ, ಎಡವಾಗಿದೆ, ಮತ್ತೆ ಎಡವೋದು ಬೇಡ. ಸರಿಯಾದಂಥ ಒಂದು ಆಲೋಚನೆ ಇಟ್ಟುಕೊಂಡು ಮೇ ಏಳನೇ ತಾರೀಕು ಎಲೆಕ್ಷನ್ ಬರ್ತಾ ಇದೆ. ಸರಿಯಾದಂಥ ಒಂದು ಇದರಲ್ಲಿ ನಾವು ಮತದಾನವನ್ನು ಮಾಡೋಣ, ಸರಿಯಾದ ಅಭ್ಯರ್ಥಿನ ಆಯ್ಕೆ ಮಾಡೋಣ ಅಂತ ಹೇಳ್ತಾ, ಸೊ ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ ನುಡಿಸಿರಿ ವಾಹಿನಿಯನ್ನು. ಇದು ಕರುನಾಡಿನ ನಾಡಿಮಿಡಿತ.